ಎಸ್ ವೀಕ್ಷಕರೇ, ಗೂಂಡಾ ಕಾಯ್ದೆ ಬರಬೇಕು, ಅತ್ಯಾಚಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಎಲ್ಲರೂ ಒಕ್ಕೊರಲಿಂದ ಆಗ್ರಹಿಸಿದ್ರು ನಿಜ. ಸರ್ಕಾರ ಅದನ್ನು ಒಂದು ರೀತಿಯಲ್ಲಿ ತಿದ್ದುಪಡಿ ತಂದು ನೀವು ಕಾಣ್ತಾ ಇರ್ಬೋದು ಅತ್ಯಾಚಾರ ಪ್ರಕರಣದಲ್ಲಿ ಎಂಥ ಭಯದ ವಾತಾವರಣ, ಅಂದರೆ ಭಯದ ವಾತಾವರಣ ಒಂದು 50 ವರ್ಷಗಳ ಕಾಲ ಇರಲಿ ಅಂತ ನಾವು ಖಂಡಿತ ಹೇಳೋದಿಲ್ಲ. ನಾನು ಪದೇ ಪದೇ ಹೇಳ್ತಾ ಇದ್ದೆ, ನಾವು ತುರ್ತು ಪರಿಸ್ಥಿತಿಯನ್ನು ನಾವು ಎಲ್ಲರೂ ಕೂಡ ವಿರೋಧಿಸ್ತೇವೆ. ಆದರೆ ಯಾಕಂದರೆ ಇದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ತುರ್ತು ಪರಿಸ್ಥಿತಿ ಹೇಗೆ ಅನ್ನುವಂಥದ್ದು. ಆದರೆ 144 ಸೆಕ್ಷನ್ ಕರ್ಫ್ಯೂ ಅನ್ನೋದು ಇರುತ್ತಲ್ವ, ಅದು ಕೂಡ ಒಂದು ಕ್ಷಣದ ಮಟ್ಟಿಗೆ ತುರ್ತು ಪರಿಸ್ಥಿತಿ, ಅಂದರೆ ಆ ಸಂದರ್ಭವನ್ನು ನಿಭಾಯಿಸೋದಕ್ಕೆ ಬೇಕಾಗಿರುವಂಥದ್ದು. ಇಂಥ ಒಂದು ಕಾನೂನು ಕೂಡ ನಾವು ಹೇಳ್ಬೋದು ಈ ಸ್ವಾತಂತ್ರ್ಯ ಭಾರತದಲ್ಲಿ ಈ ರೀತಿ ನಮ್ಮ ಮೇಲೆ ಕಾನೂನನ್ನು ಹೇರೋದು ಹೇಗೆ ಅನ್ನುವಂಥದ್ದು. ಯಾವಾಗ ಈ ಒಂದು ಸಮಸ್ಯೆ ತಿಳಿಯಾಗತ್ತೋ ಅಲ್ಲಿ ತನಕ ಆದರೆ ಇರಲಿ ಗುಂಡಾ ಕಾಯ್ದೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಇಂಥ
ಅಲ್ಲ, ಎಲ್ಲ ಸರಿ ಹೋಗ್ಬಿಟ್ರೆ ಅದನ್ನು ಉಪಯೋಗಿಸಲ್ವಲ್ಲ,
ಉಪಯೋಗಿಸಲ್ವಲ್ಲ, ತಾನೇ
ಉಪಯೋಗಿಸೋದಿಲ್ಲ, ಕರೆಕ್ಟ್.
ಅಲ್ಲೇ
ತಾನೇ ಬಿದ್ದೋಗ್ತದೆ.
ಆದರೆ ಇಂಥ ಸೂಕ್ಷ್ಮ ವಿಚಾರದಲ್ಲಿ
ಅದಷ್ಟಕ್ಕೆ ಸರಿ ಹೋಗುತ್ತಲ್ಲ.
ಅದೇ ತಾನೇ ತಾನಾಗ ಅದು ಸ್ಥಗಿತ ಆಗುತ್ತೆ.
ಇದು ಮೇಡಮ್ ಇಲ್ಲಿ ನೋಡಿ, ಪರಿಸರ ಹಾನಿ ಮಾಡುವವರು, ಲೈಂಗಿಕ ದೌರ್ಜನ್ಯ ಎಸಗುವವರು, ನೋಡಿ ಲೈಂಗಿಕ ದೌರ್ಜನ್ಯ ಎಸಗುವವರು ನೋ ಪ್ರಾಬ್ಲಮ್.
ಹಾ,
ಕರ್ನಾಟಕ ಕಳ್ಳಬಟ್ಟಿ ವ್ಯಾಪಾರಿಗಳು, ಮಾದಕ ವಸ್ತು ಅಪರಾಧಿಗಳು, ಜೂಜುಕೋರರು, ಗೂಂಡಾಗಳು, ಅನೈತಿಕ ವ್ಯವಹಾರ ಅಪರಾಧಿಗಳು, ಕೊಳಚೆ ಪ್ರದೇಶ ಕಬಳಿಸುವವರು. ಇಲ್ಲಿ ಜೂಜುಕೋರರು ಅಂತ ಹೇಳುವಾಗ
ಇಸ್ಪೀಟ್ ಆಡೋರು ಸೇರ್ಕೊಂಡ್ಬಿಡ್ತಾರೆ.
ಇಸ್ಪಿಟ್ ಆಡೋರು ಕೂಡ ಸೇರ್ಕೊಂಡ್ಬಿಡ್ತಾರೆ. ಆಮೇಲೆ ಈ ಮಟ್ಕಾ ದಂಧ ಅನ್ನೋದಿದೆ. ಮಟ್ಕಾ ದಂಧ ಅನ್ನೋದು
ಭಾಳ ಅನ್ಯಾಯದ ಕೆಲಸ ಸರ್ ಅದು, ಮಡ್ಕ ಅದು.
ಇದು ಬಹಳ ದೊಡ್ಡ ಅನ್ಯಾಯ ಅಂತಂದ್ರೆ ಅದರಲ್ಲಿ ಅದು ಎಲ್ಲಿ
ಮನೆ ಮನೆನೇ ಕಳ್ಕೊಂಡ್ಬಿಡ್ತಾರೆ.
ಎರಡನೇ ಮಾತಿಲ್ಲ.
ಹಾ,
ಅಲ್ಲ, ಅದು ಕಾಣೋಕೆ ಬಹಳ ಈಸಿ ಕಾಣುತ್ತೆ ಸರ್.
ಹ್ಞೂ
ನೋಡ್ಲಿಕ್ಕೆ ಏನಿದೆ, 1 ರೂಪಾಯಿ ಕೊಡ್ತಾರಪ್ಪ, ಬಂದ್ರೆ 70 ರೂಪಾಯಿ ಅನ್ನೋದು ಒಂದು ಕಡೆ ನಾವು ನೋಡ್ತೀವಿ. ಅದು 1 ಕೋಟಿ ಎಷ್ಟು ಜನ ಇರ್ತಾರೆ ಅದಕ್ಕೆ, ಅದು ಎಲ್ಲಿಂದ ಎಲ್ಲಿ, ಇದು ಎಲ್ಲಾದರೂ ಒಂದು ಕಡೆ ನೋಡಿ.
ಹ್ಞೂ 1 ಕೋಟಿ ಅಷ್ಟು ಜನ ಇರ್ತಾರೆ.
ಪರಿಸರ ಹಾನಿ ಮಾಡುವವರು, ಮಾದಕ ವಸ್ತು ಅಪರಾಧಿಗಳು.
ಅವ್ರಿಗೆ ಸೇರಿಸಲೇಬೇಕು.
ನೋಡಿ, ಮಾದಕ ವಸ್ತು ಅಪರಾಧಿಗಳು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಮಹಾನ್ ಮಾದಕ ವಸ್ತುಗಳು, ತರೇವಾರಿ ಮಾದಕ ವಸ್ತುಗಳಿದೆ, ಇದು ಬಹಳ ಸಣ್ಣ ಮಟ್ಟದ ಮಾದಕ ವಸ್ತುಗಳು ಕೂಡ ಇದೆ. ಇಲ್ಲಿ ಯಾವ ರೀತಿ ನಡ್ಕೋತಾರೆ ಅಂತ ಈ ಕಾನೂನು ಪ್ರಕಾರ?
ಗುಂಡ ಕಾಯ್ದೆಯನ್ನು ಉಪಯೋಗಿಸ್ಬೇಕಾಗಿರೋದು ಅತ್ಯಂತ ಗರ್ಹಿತವಾದ ಸಮಸ್ಯೆಗಳನ್ನು ಎದುರಿಸೋದಕ್ಕೆ, ತೀವ್ರವಾಗಿ, ಕ್ಷಿಪ್ರವಾಗಿ, ಬಲಾತ್ಕಾರವಾಗಿ ಮಾಡೋದಕ್ಕೆ.
ಹ್ಮ್ ಹ್ಮ್ ಹ್ಮ್
ಉದಾಹರಣೆಗೆ ಗುಂಡ ಅಂತಕ್ಕಂಥ ಒಂದು ವಿವರಣೆ ಏನಿದೆ, ಅದರಡಿನಲ್ಲಿ ಯಾರು ಇಂತಿಂಥ ಅಪರಾಧಗಳನ್ನು ಸರ್ವೇ ಸಾಮಾನ್ಯವಾಗಿ ಹ್ಯಾಬಿಚುಯಲ್ ಆಗಿ ಮಾಡ್ತಾರೆ ಅಂತ ಹೇಳಿ ಅದರಲ್ಲಿ ಇಂಡಿಯನ್ ಪೀನಲ್ ಕೋಡಿನ ಇಂತಿಂಥ ಚಾಪ್ಟರ್ನಲ್ಲಿರ್ತಕ್ಕಂಥ ಅಫೆನ್ಸ್ಗಳು ಮಾಡಿದವರಿಗೆ ಅಂತ ಹಾಕಿದ್ದಾರೆ.
ಹ್ಮ್ ಮಾಡ್ತಾ ಇರ್ತಾರೆ.
ಉದಾಹರಣೆಗೆ ಮಹಿಳೆಯರ ಬಗ್ಗೆ ಒಂದು ಹೊಡೆತದಿಂದ ಹಿಡಿದು, ಬೆದರಿಸೋದ್ರಿಂದ ಹಿಡಿದು ಅತ್ಯಾಚಾರ ಮಾಡುವವರಿಗೆ ಅಪರಾಧಗಳು ನಡೀತವೆ. ಇವತ್ತಿನ ದಿವಸ ಸ್ಟ್ರೀಟ್ ಕಾರ್ನರ್ನಲ್ಲಿ ಯುವಕರು ನಿಂತ್ಕೊಂಡು you teasing ಅಂತ ನಾವೇನು ಹೇಳ್ತೀವಿ, ಅದು ಕೂಡ ತೀವ್ರವಾದ ಅಪರಾಧ ಅಂತ ನಾವು ಇದಾಗಿದೆ.
ಹ್ಮ್ ಹೌದು ಹೌದು ಹೌದು.
ಅಂತಹ ಅಪರಾಧಗಳಿಂದಲೇ ಬೆಳೆದಿರ್ತಕ್ಕಂತಹದ್ದು ಈ ಒಂದು ತಾತ್ಸಾರ ಮನೋಭಾವ ಮಹಿಳೆಯರ ಬಗ್ಗೆ ಮತ್ತು ಮಹಿಳೆಯರ ಮೇಲೆ ನಾವೇನು ಮಾಡಿದ್ರು ನಾವು ಅದನ್ನು ಜಯಿಸ್ಕೊಳ್ತೀವಿ ಅಂತಕ್ಕಂಥ ಭಾವನೆ ಬಂದಿರೋದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅದನ್ನು ಹತ್ತಿಕ್ಕೋಕೆ ಅಂತಹ ಸಣ್ಣ ಮಟ್ಟದಲ್ಲಿ ಚೂಟೆ ಹಾಕೋದಕ್ಕೆ ಕಾನೂನು ಸೂಕ್ಷ್ಮವಾಗಿದೆ. 92 ಪೊಲೀಸ್ ಆ್ಯಕ್ಟ್ ಅಂತ ಹೇಳಿದರೆ ಕರ್ಕೊಂಡು ಹೋಗ್ತಾರೆ, ಅರೆಸ್ಟ್ ಮಾಡ್ತಾರೆ, ಮ್ಯಾಜಿಸ್ಟ್ರೇಟ್ ಮುಂದೆ ನಿಲ್ಲಿಸ್ತಾರೆ, ಅವ್ರಿಗೆ 500 1,000 ರೂಪಾಯಿ ಫೈನ್ ಹಾಕ್ತಾರೆ, ಕೊಡದೇ ಇದ್ದರೆ ಒಂದು ವಾರ ಜೈಲು ಅಂತಲ್ಲ ಏನೋ ಒಂದು ಹೇಳ್ತಾರೆ, ಅದು ಮಾಡಿಸ್ತಾರೆ. ಅಲ್ಲಿಗೆ ಅದು ನಿಂತರೆ ಪರವಾಗಿಲ್ಲ. ಆದರೆ ಅವನು ಇಲ್ಲಿ ಬಿಟ್ಟು ಇನ್ನೊಂದು ಕಡೆ ಹೋಗಿ ಇನ್ನೊಂದು ಕಡೆ ಹೋಗಿ ಮಾಡ್ತಾ ಇದ್ದರೆ ಅದು ಒಂದು ಅಪರಾಧಿಯ ಪ್ರವೃತ್ತಿ ಆಗ್ತದೆ.
ಎಸ್
ಸಣ್ಣದೇ ಆದರೂ ಕೂಡ ಪದೇ ಪದೇ ಮಾಡೋದ್ರಿಂದ ಸಮಾಜಕ್ಕೆ ಒಂದು ವಿಶೇಷವಾದ ಉಪಟಳವಾಗುತ್ತೆ. ಮತ್ತು ಅದೇ ವ್ಯಕ್ತಿ ಘೋರವಾದ ಅಪರಾಧ ಮಾಡ್ತಕ್ಕಂಥ ಅತ್ಯಾಚಾರ, ರೇಪ್ ಅಂತ ಮಾಡ್ತಕ್ಕಂಥ ಅಪರಾಧಕ್ಕೆ ಇರ್ಬೋದು.
ಎಸ್ ಈಗ ಮಾರ್ಕಾಂಡೇಶ್ವರ ಅನ್ನೋರು ಕರೆ ಮಾಡಿದ್ದಾರೆ ಗದಗಿನಿಂದ.
ಅದನ್ನು ತಪ್ಪಿಸೋದಕ್ಕೆ ಗೂಂಡಾ ಕಾಯ್ದೆ ಇರೋದು.
ಮಾರ್ಕಾಂಡೇಶ್ವರ ಅವರೇ, ಈ ಗೂಂಡಾ ಕಾಯ್ದೆ ತಿದ್ದುಪಡಿ ಬಗ್ಗೆ ಓದಿದ್ರ ನೀವು?
ಹೌದು ಸರ್, ನಾನು ಇವಾಗ ನಿಮ್ಮ ನ್ಯೂಸ್ ಕೂಡ ನೋಡಿದೆ.
ಹಾಂ
ಈ ನ್ಯೂಸ್ ಬಗ್ಗೆ ನಾನು ನೋಡಿದ ಮೇಲೆ ನನಗೂ ಅನ್ನಿಸ್ತು ಒಳ್ಳೇದು ಅವ್ರು ಮಾಡಿದ್ದಾರೆ ಅಂತೇಳಿ.
ಹ್ಞೂ
ಬಟ್ ನನಗೆ ಎರಡು ಪಾಯಿಂಟ್ ಇದೆ ಸರ್. ಒಂದು, ಈಗ ನೀವು ಜಯಪ್ರಕಾಶ್ ಸರ್ ನಾನು ಹೇಳ್ತಾ ಇದ್ದೆ, ಆಮೇಲೆ ಅವ್ರು ಹರೀಶ್ ಸರ್ ಒಂದು ಹೇಳಿದರು, ಆಮೇಲೆ ಇವ್ರು ಇನ್ನೊಬ್ರು ಈಗ ಹೊಸ್ದಾಗಿ ಬಂದ್ರಲ್ಲ ಅವ್ರು ಹೇಳಿದ್ರು ಎರಡು.
ಹ್ಞೂ ಹ್ಞೂ
ಈ ಕಾಪಿ ರೈಟ್ ಬಗ್ಗೆ ಇನ್ಕ್ಲೂಡ್ ಮಾಡಿರೋದು, ಪ್ಲಸ್ ಇದು ಏನು ಅತ್ಯಾಚಾರದ ಬಗ್ಗೆ ಏನಿದೆಯಲ್ಲ, ಇವು ಎರಡದ್ರ ಮೇಲೆ ಆ್ಯಕ್ಷನ್ ತೊಗೊಳೋದು, ಗೂಂಡಾ ಕಾಯ್ದೆ ಒಳಗೆ ಜಾರಿ ಮಾಡೋದಂತ ತುಂಬ ಒಳ್ಳೇದು.
ಹಾಂ ಹಾಂ
ಸೊ ಯಾಕಂದರೆ ಅದು ಕಾಪಿ ರೈಟ್ ಬಗ್ಗೆ ಹೇಳಿದ್ರಲ್ಲ, yes, most of the people ಈಗ ಏನು ಮಾಡ್ತಾರೆ, ಎಷ್ಟೋ ಸಾಫ್ಟ್ವೇರ್ಸ್ನ ಪೈರೇಟ್ ಮಾಡ್ಕೊಂಡು ಯೂಸ್ ಮಾಡ್ತಾರೆ. ಸೊ ಅವ್ರ ಮೇಲೆ ಮಸ್ತ್ ಆ್ಯಕ್ಷನ್ ತೊಗೋಬೇಕು.
ಹ್ಞೂ
ಆ್ಯಂಡ್ ನೀವು ಹೇಳಿದ್ರಲ್ಲ ಫಾರ್ವರ್ಡ್ ಮಾಡ್ತಾರೆ, ಲೈಕ್ ಮೆಸೇಜಸ್ ಫೇಸ್ಬುಕ್ಕಲ್ಲಾಗಲಿ ಅಥವಾ ಟ್ವಿಟರ್ನಲ್ಲಾಗಲಿ, ಆ ಥರ ಅವ್ರಿಗೆ ಆ್ಯಕ್ಷನ್ ತೊಗೋಬೇಕು.
ಹ್ಞೂ ಹ್ಞೂ
ಆಮೇಲೆ ಬಟ್ ಇದು ಏನಿದೆ ಅಲ್ಲ ಸರ್, ಇವಾಗ ಏನು ಮಾಡ್ತಾ ಇದ್ರಲ್ಲ, ಇದನ್ನ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಸೊ that ಅವ್ರಿಗೆ ಏನಂತ ಭಯ ಬೀಳುತ್ತೆ ಹುಡುಗರು ಮಂದಿಗೆಲ್ಲ, ಯುವಕರಾಗಲಿ ಅವರೆಲ್ಲ ಇಂಥದ್ದು ಇನ್ವಾಲ್ವ್ ಆಗಲ್ಲ.
ಹ್ಞೂ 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 ಹ್ಞೂ
ಬಟ್ ಒಂದು ಡ್ರಾಬ್ಯಾಕ್ ಏನಂತಂದರೆ, ನಾನು ಇವಾಗ ಇದೆಲ್ಲ ಅಕ್ಸೆಪ್ಟ್ ಮಾಡ್ಕೋತೀವಿ, ಇದೆಲ್ಲ ಯುವಕರು ಅಕ್ಸೆಪ್ಟ್ ಮಾಡ್ಕೋತಾರೆ ಅನ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಇವಾಗಿನ ಇವ್ರು ಕಂಪ್ಲೇಂಟ್ ರೈಸ್ ಆದ್ಕೊಳ್ಳಿ, I mean ಅವ್ರು ಕಂಟಿನ್ಯೂಸ್ ಆಗಿ ಪದೇ ಪದೇ ಅದೇ ಆ ಥರದ್ದೆಲ್ಲ ಕಾಪಿ ರೈಟ್ ಎಲ್ಲ ಮಿಸ್ಯೂಸ್ ಮಾಡಕತ್ತಾರ ಅಂತಂದರೆ ಅವಾಗ ಒಂದು ಕೇಸ್ ಆಗುತ್ತೆ ಅಂತ ಅನ್ಕೊಳ್ಳಿ.
ಹ್ಞೂ
ಅದು ಗುಂಡಾ ಕಾಯ್ದೆ ಒಳಗೆ ತೊಗೋಬೇಕಂತಂದ್ರೆ ನೀವು ಏನು ಹೇಳಿದ್ರಿ ಅಲ್ಲಿ ಅಂದರೆ DC office ಮತ್ತು SP ಅವ್ರ ಕಡೆಗಿಂದ ಅದು ಸೈನ್ ಆಗಿ ಬರಬೇಕು, then ಅವಾಗ ಅದನ್ನ ಗುಂಡಾ ಕಾಯ್ದೆ ಒಳಗೆ ಜಾರಿ ಮಾಡ್ತಾರೆ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ ಹ್ಞೂ
ಸೊ ಅಷ್ಟು ಪ್ರೊಸೆಸ್ ಆಗೋದ್ರೊಳಗಡೆಗೆನೆ ಈ ಕೇಸ್ ಮುಚ್ಚಾಕಲ್ಲ ಅಂತ ಏನು guarantee sir?
Yes, there is a point, there is a point.
ಯಾಕಂದ್ರೆ ಇಲ್ಲಿ ಏನಾಗುತ್ತೆ ಅಂದ್ರೆ ಲಂಚಗಳು ಭಾಳ ಇದೆ.
ಖಂಡಿತ.
ಈಗ ಆಲ್ರೆಡಿ ಅಧಿಕಾರಿಗಳ ಬಗ್ಗೆ ನಮ್ಗೆ ಎಷ್ಟೋ ಒಂಥರ ಬ್ಯಾಡ್ ಇದೆ ಅದು ಅವ್ರ ಮೇಲೆ.
ಅಂದ್ರೆ ಮಾರ್ಕಾಂಡೇಶ್ವರ ಅವರೇ, ನೀವು ಹೇಳೋ ಪ್ರಕಾರ ನಾವು ಮತ್ತೆ ಹೇಳಬೇಕಾಗತ್ತೆ, ಪ್ರಬಲವಾದ ಕಾನೂನಿದೆ, ಅನುಷ್ಠಾನಗೊಳ್ತಾ ಇಲ್ಲ, ಯಾರ್ದೋ ಒತ್ತಡಗಳು ಬರ್ತಾ ಇದೆ, DC SP sign ಅಂತ ಹೇಳುವಾಗ ಹಾಗೆ ಆಗತ್ತೆ ಅಲ್ಲಿ.
ಹಾಂ ಸರ್, ಹಾಂ ಸರ್. ಸರ್, ಯಾಕಂದ್ರೆ ಈಗ ಏನು ಹೇಳಿದ್ರು ಅಂತಂದ್ರೆ,
ಅಲ್ಲ, ಓಕೆ.
ಇಲ್ಲ ಹರೀಶ್ ಸರ್ ಒಂದು ಹೇಳಿದ್ರು ಏನಂತಂದ್ರೆ, ಜನಗಳಿಗೆ ಮಾಡೋ ಕೆಲಸ ಸಾಕಷ್ಟು ಇದಾವೆ, ಅದನ್ನ ಬಿಟ್ಟು ಬೇರೆ ಕೆಲಸ ಮಾಡೋದ್ರಾಗ ಜಾಸ್ತಿ ಇನ್ವಾಲ್ವ್ ಆಗ್ತಾರೆ. ಸೊ ಅದರಿಂದ ಇದು ಅವಾಯ್ಡ್ ಆಗುತ್ತೆ ಅಂತೇಳಿ ಒಟ್ಟು ಒಪ್ಕೋಬೋದು, ಅದನ್ನ ಒಪ್ಕೋಬೋದು. ಬಟ್ ಈಗ ಮಾಡಿದಾಗ ಏನಾಗಿರ್ತೈತಿ, ಎಷ್ಟೋ ಜನಕ್ಕೆ ಈಗ ಇದೇನಾಗಿರುತ್ತೆ, ಲೈಕ್ ಏನೋ ಒಂದು ಅವ್ರಿಗೆ ಇನ್ಫ್ಲುಯೆನ್ಸ್ ಇರುತ್ತೆ ಅನ್ಕೊಳ್ಳಿ, ರೆಫರೆನ್ಸಸ್ ಇರುತ್ತೆ, ಇನ್ಫ್ಲುಯೆನ್ಸ್, ಆ ಇನ್ಫ್ಲುಯೆನ್ಸ್ ಯೂಸ್ ಮಾಡ್ಕೊಂಡು ಎಷ್ಟೋ ಜನ ಏನ್ ಮಾಡ್ತಾರೆ ಅಂದ್ರೆ ಆ ಕೇಸಸ್ ಮುಚ್ಚಾಕಿಟ್ಬಿಡ್ತಾರೆ, ಅವ್ರು ಗುಂಡಾ ಕಾಯ್ದೆ ಒಳಗೆ ಬರೋದೇ ಇಲ್ಲ.
ಬ್ರದರ್, ಈಗ ನೀವು ಹೇಳೋದು ನಿಜಾನೇ, ಆದರೆ ನೋಡಿ, ಈ ಥರ ಕಾನೂನು ಬಂದಾಗಲೇ ಒಂದು ಸಮಯ ತಗೊಂಡು ಅಲ್ಲಿ ಬದಲಾವಣೆ ಖಂಡಿತವಾಗಿ ಆಗುತ್ತೆ.
ಹಾಂ ಹಾಂ ಹಾಂ
ನೋಡಿ, ಅಧಿಕಾರಿಗಳು ಕೂಡ ಎಲ್ಲ ಸಮಯದಲ್ಲೂ ಒತ್ತಡದಲ್ಲಿ ಕೆಲಸ ಮಾಡೋದಿಲ್ಲ.
ಸರಿ ಸರ್,
ಒಳ್ಳೆ ಅಧಿಕಾರಿಗಳು ಯಾವ ರಾಜಕಾರಣಿ ಯಾವ ನಾಯಕರು ಹೇಳಿದ್ರು ಇಂಥ ಘಟನೆ ನಡೆದಾಗ ಯಾರೂ ಕೂಡ ಅದಕ್ಕೆ ಇದು ಮಾಡೋದಿಲ್ಲ.
ಹೌದು ಹೌದು, ಆಯಿತು ಸರ್, ಸರಿ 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 ಸರ್, ನಾನು ಒಪ್ಕೋತೀನಿ ಸರ್. ಇವಾಗ ನೀವು ಹೇಳಿದ ಪ್ರಕಾರ ನಾನು ಒಪ್ಕೋತೀನಿ. ಅವ್ರು
ಅಲ್ಲಲ್ಲ, ಇದು ಇಂಥ ಕಾನೂನು ಬಂದ್ರೇನೆ ಅವೆಲ್ಲ ಬದಲಾವಣೆ ಬರಕ್ ಸಾಧ್ಯವಾಗೋದು, ಇಲ್ಲ ಅಂದ್ರೆ ಅದು ಆಗೋದೇ ಇಲ್ಲ.
ಹೌದು ಸರ್, ಇವಾಗೆಲ್ಲ ಕಾನೂನು ನೀವೆಲ್ಲ ಇಷ್ಟು ಸ್ಟ್ರಾಂಗ್ ಮಾಡಿದಾರಲ್ಲ, ಈ ಕಾನೂನಲ್ಲಿ ಲಂಚ ಸರಿ ಸರ್.
ಯಾರೋ ಒಂದು ಎರಡು ಜನ ಎಲ್ಲೋ ಅದನ್ನ ಇನ್ಫ್ಲೂಯೆನ್ಸ್ ಮಾಡ್ತಾರೆ ಅನ್ನೋದು ಬೇಕಾಗಿಲ್ಲ.
ಅಲ್ಲಲ್ಲ, ಇನ್ಫ್ಲೂಯೆನ್ಸ್ ಮಾಡ್ತಾರೆ ಅಂತ ಅವ್ರದ್ದು ಅಂತಾರಲ್ಲ, ಹಾಗಾದ್ರೆ ಏನು ಮಾಡ್ಬೇಕು?
ಓಕೆ ಸರ್, ಸರ್ ಒಂದು ಲಾಸ್ಟ್ ಕ್ವಶನ್ ನಂದು ಲಾಸ್ಟ್ ಕ್ವಶನ್. ಈಗ ಇದೆಲ್ಲ ಕಾನೂನು
ಕಾನೂನು ತಂದ್ರೆ ಮತ್ತೆ ಬದಲಾವಣೆ,
ಪಾಯಿಂಟ್ ಹಾಕಿ.
ಕಾನೂನು ತಂದ್ರೆ ಬದಲಾವಣೆ.
ತಗೊಂಡು ಅದನ್ನ ಇನ್ಕ್ಲೂಡ್ ಮಾಡಿಲ್ಲ.
ಆ ಕಾನೂನು ತಂದಾಗ ಹೀಗಾಗತ್ತೆ ಹಾಗಾಗತ್ತೆ, ಹೌದು,
ಅದೇ ಕಾನೂನು
ಅಲ್ಲಲ್ಲ, ಅದು ಸ್ವಲ್ಪ ಮಟ್ಟಕ್ಕೆ ನಾವು ಅದು ಸರಿ ಹೋಗುತ್ತೆ.
ಸ್ವಲ್ಪ ಮಾಡಿ ಒಟ್ಟಿನ
ಒಳ್ಳೆ ಒಳ್ಳೆ ಅಧಿಕಾರಿಗಳಿದ್ರೆ ಯಾರು ಕೇಳ್ತಾರೆ ಇದನ್ನ?
ಅದೇ ಇಲ್ಲ, ಅಧಿಕಾರಿಗಳೇ ತಿಳಿಸಿ ಹೇಳ್ತಾರೆ.
ಈಗ
ಇಲ್ಲ ಸರ್, ಈಗ ನಿಮ್ಮಂತಾರೋ ಯಾರೋ MLAನೋ ನನ್ನಂತಾರೋ ಇನ್ಯಾರೋ ಹೇಳಿದ್ರೆ ಹೋದ್ರೆ ಇಲ್ಲ ಸರ್ ಈ ಥರ ಇದೆ
ಇನ್ಫ್ಲೂಯೆನ್ಸ್ ಮಾಡಕ್ ಹೋದರೆ
ಅಲ್ಲ, ಇಂಥವಕ್ಕೆಲ್ಲ ನಾವು
ಅಂತ ಹೇಳ್ತಾರೆ.
ಅಲ್ಲ ಈಗ
ಇನ್ಫ್ಲೂಯೆನ್ಸ್ ಮಾಡಕ್ಕೆ ಹೋಗೋದಿಲ್ಲ.
ಮಾಡದೆ ಹೋಗ ಅಲ್ಲ, ಮಾಡೋದಿದ್ರೆ
ನಾವು ಏ ಹೋಗಯ್ಯ ಅಂತೇಳಿ ಓಡಿಸ್ತೀವಿ.
ಅಲ್ಲ ಅಲ್ಲ, ಮಾಡೋರಿದ್ರು ಕೂಡ ಈ ಸಂದರ್ಭದಲ್ಲಿ ಗೂಂಡಾ ಕಾಯ್ದೆಯಲ್ಲಿ ಬದಲಾವಣೆ ಆದಾಗ
ಯಾಕೆ ಇನ್ಫ್ಲೂಯೆನ್ಸ್ ಮಾಡ್ತೀವಿ ನಾವು? ಅಲ್ಲಲ್ಲ
ಹಾಂ
ನಮ್ಮ ನಾಯಕರಿಗೂ ಕೂಡ ಗೊತ್ತಾಗಿದೆ ಈಗ
ಸರ್, ಇಂಥ ಸಂದರ್ಭಗಳು ಬಂದು ಯಾರಾದ್ರೂ ಮಾತಾಡಿದ್ರೆ ಅವ್ರನ್ನೂ ಹಿಡಿದು ಗೂಂಡಾ ಫಿಟ್
ಆ
ಗೂಂಡಾ ಕಾಯ್ದೆಗೆ ಹಾಕಿ.
ಮಾಡಬೇಕು,
ಎಸ್ ಎಸ್
ನಾಯಕನ ಮೇಲೆ ಬರ್ತದೆ.
ಆವಾಗಲೇ ಇದು ನಿಲ್ಲೋದು. ಇದು
ಎಸ್ ಇದು ಎಸ್
ಹೌದು ಹೌದು.
ಅದರಲ್ಲಿ ಏನು ಇದೇ ಬೇಕಾಗಿಲ್ಲ.
ಇದು ಇದಕ್ಕೆ ನಾನು ಅಪ್ರಿಷಿಯೇಟ್ ಮಾಡ್ತೀನಿ.
ಅಲ್ಲಲ್ಲ, ಯಾಕೆ ಮಾತಾಡ್ಬೇಕು ಇದರಲ್ಲಿ ಇಂಥದ್ರಲ್ಲಿ?
ಅಲ್ಲ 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 ಶಾಸಕರೇ, ಈ ವಿಚಾರದಲ್ಲಿ ಎಸ್ ಈ ವಿಚಾರ ನಾನು ಅವತ್ತಿಂದಲೂ ಹೇಳ್ತಾ ಇದ್ವಿ. ಈ ಒಂದು ವಿಚಾರಕ್ಕೆ ನಾವು ಒತ್ತಡ ಹಾಕೋದಿಲ್ಲ ಅಂತಂದ್ಬಿಟ್ಟು 224 MLAಗಳು ಕೂಡ ಒಮ್ಮೆ ಹೇಳಿ ಸರ್, ಯಾವ ಅಲ್ಲ
ಅಲ್ಲಲ್ಲ, ಯಾಕೆ ಇದೀವಿ ನಾವೆಲ್ಲ, ಅದಕ್ಕೆ ರೆಡಿ ಇದೀವಿ ನಾವು.
ಅಲ್ಲ ನೀವಿದ್ದೀರಿ, ನಾನು ಖಂಡಿತವಾಗ್ಲೂ ಅದನ್ನು ಶ್ಲಾಘನೆ ಮಾಡ್ತೀನಿ ಹರೀಶ್ ಅವರೇ.
ಇದನ್ನ ಇದು ಇದು ಅಲ್ಲ,
ಎಲ್ಲರೂ ಅಷ್ಟು ಸುಲಭದಲ್ಲಿಲ್ಲ.
ಅಲ್ಲ, ಅವ್ರ ಮೇಲೆ ಬರುತ್ತೆ, ಮತ್ತೆ ತಿರುಗಿ ಬರ್ಬೇಕು, ಬರ್ತದೆ.
ಯಾಕಂತಂದ್ರೆ ಒಂದು ಕೇಸ್ ಅವ್ರ ಮೇಲೆ ಬರಬೇಕು ಅಂತ, ಅವ್ರ ಮೇಲೆ ಬರಬೇಕು ಅಂತ ಅದು ಪೊಲೀಸ್ ಅಧಿಕಾರಿಗಳು ಗೊತ್ತಿರ್ಬೇಕು.
ಕಾನೂನನ್ನ ಮಾಡೋರು.
ಏನಾಗುತ್ತೆ ಮೇಡಮ್, ಏನಾಗುತ್ತೆ, ಒಂದು ವ್ಯಾಪ್ತಿಯಲ್ಲಿ, ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇಂಥ ಕೇಸ್ಗಳಾಯ್ತು ಅಂತ ಇಟ್ಕೊಳ್ಳಿ. ಆ ಶಾಸಕರಿಗೆ ಗೊತ್ತೇ ಇರುತ್ತೆ ಆತ ಯಾರು ಅನ್ನುವಂಥದ್ದು. ಏನಾಗುತ್ತೆ ಅಲ್ಲಿಂದಂದ್ರೆ ಕೇಸ್ ಹಾಕಬೇಡಿ ಅಂತ ಹೇಳೋದಿಲ್ಲ, ಸ್ವಲ್ಪ ಸುಲಭವಾಗಿರುವಂಥ ಕೇಸುಗಳನ್ನು ಹಾಕಿ, ಜಾಮೀನು ಸಿಗುವಂಥ ಕೇಸ್ಗಳನ್ನು ಹಾಕಿ,
ಸ್ವಲ್ಪ ಹೌದು.
ಯಾವನ ಮುಟ್ಟಾಳ ಹೇಳ್ಬೋದು ಹಾಗೆ.
ಇಂಥದ್ದಾಗತ್ತೆ. ಇಲ್ಲ ಆಗಿದೆ ಮೇಡಮ್, ಆಗಿದೆ. ಓಕೆ, ಇದರ ಜೊತೆಗೆ ವೀಕ್ಷಕರೇ, ಈಗ ಸೂಳೆಕೇರಿ ದುರಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬೋರ್ವೆಲ್ಗೆ ಬಿದ್ದಂಥ ತಿಮ್ಮಣ್ಣ ಏನಿದ್ದಾರೆ, ಈಗ ಒಂದು ಅಧಿಕೃತವಾಗಿ ಅಲ್ಲಿಯ ಸರ್ಜನ್, ಡಿಸ್ಟ್ರಿಕ್ಟ್ ಸರ್ಜನ್ ಹೇಳಿರೋ ಪ್ರಕಾರ ಎಸ್, ಎಲ್ರಿಗೂ ಆ ಅನುಮಾನಗಳಿತ್ತು, ಆ ಬಾಲಕ ಬದುಕಿಲ್ಲ, ಆ ಬೋರ್ವೆಲ್ನಿಂದ ದುರ್ವಾಸನೆ ಬರ್ತಾ ಇದೆ ಅನ್ನುವಂಥದ್ದು. ಯಾಕಂದರೆ ಕಳೆದ 60 ಗಂಟೆಗಳಿಂದ ಸತತವಾದ ಪ್ರಯತ್ನಗಳು ಆಗ್ತಾ ಇದೆ. ಆದರೆ ಒಂದಂತೂ ನಿಜ, ಇಂಥ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸಬಾರದು. ಈಗ ಬಾಲಕ ಬದುಕಿರುವ ಸಾಧ್ಯತೆ ಬಹಳ ಕ್ಷೀಣ ಅನ್ನೋದನ್ನು ಡಿಸ್ಟ್ರಿಕ್ಟ್ ಸರ್ಜನ್ ಹೇಳಿರುವಂಥದ್ದು. ಇಲ್ಲಿ ನಾನು ಪದೇ ಪದೇ ಹೇಳ್ತಾ ಇದ್ದೆ, ಕಳೆದ 2 ದಿನಗಳಿಂದ ನಾವು ಒಂದು ಚರ್ಚೆಯನ್ನು ಮಾಡ್ತಾ ಇದ್ವಿ. ಈಗ ಇನ್ನೊಂದು ಇಂಥ ದುರಂತಗಳು ಸಂಭವಿಸುವುದಕ್ಕಿಂತ ಮೊದಲು ಆಡಳಿತಾಧಿಕಾರಿಗಳು ಏನು ಮಾಡ್ತಿದ್ದಾರೆ, PDO ಏನು ಮಾಡ್ತಾರೆ, AEE ಏನು ಮಾಡ್ತಾರೆ, COಗಳು ಏನು ಮಾಡ್ತಾರೆ ಅಂತ ಕೇಳೋದಕ್ಕಿಂತ ಹೆಚ್ಚಾಗಿ ನಾವೊಂದು ಅಭಿಯಾನಕ್ಕೆ ಕರೆ ಕೊಟ್ಟಿದ್ವಿ. ನಿಮ್ಮ ಊರಲ್ಲಿ ಈ ರೀತಿ, ಅದು ಖಾಸಗಿ ಜಮೀನಲ್ಲಿರ್ಬೋದು, ಸರ್ಕಾರಿ ಕೊಳವೆ ಬಾವಿಗಳಿರ್ಬೋದು, ಯಾರಿಗೂ ಕಾಯಬೇಡಿ, ಒಂದು 15 ನಿಮಿಷ ನೀವೇ ಸೇರಿಕೊಂಡು ಅದನ್ನು ಮುಚ್ಚುವಂಥ ಪ್ರಯತ್ನಗಳನ್ನು ಮಾಡಿ ಅನ್ನುವಂಥದ್ದು.
ಈ ಒಂದು ಅಭಿಯಾನಕ್ಕೆ ಯಾವ ರೀತಿ ವ್ಯಾಪಕ ಬೆಂಬಲ ವ್ಯಕ್ತವಾಯಿತು ಅಂತಂದರೆ, ಎಲ್ಲ ಬೇರೆ ಚಾನೆಲ್ಗಳು ಕೂಡ, ಎಲ್ಲ ಚಾನೆಲ್ಗಳು ಅದನ್ನು ಮುಂದುವರಿಸಿದ್ರು, ಬಹಳ ಮುಂದುವರಿಸಿದ್ರು.
ಬಹಳ ಒಳ್ಳೆ ಕೆಲಸ ಮಾಡಿದಿರಿ ತಾವು ಕೂಡ. ಅಲ್ಲ
ಆ ಎಲ್ಲ ಚಾನೆಲ್ಗಳಿಗೂ ಕೂಡ ನಾನು ಧನ್ಯವಾದ ಹೇಳ್ತೀನಿ ಈ ಮುಖಾಂತರ.
ಅಲ್ಲ ಅಲ್ಲ, ಖಂಡಿತವಾಗಿ ಬಹಳ ಒಳ್ಳೆಯ ಒಂದು ಇದನ್ನ ತಾವು ಕೂಡ
ಯಾಕಂದ್ರೆ ಎಸ್
ಯಾರೊಬ್ರು ಫೌಂಡೇಶನ್
ಮಾಡಿದ್ದೀರಿ
ಎಸ್
ಹಾಕೊಡ್ಬೇಕಲ್ಲ.
ನಿಮ್ಮಿಂದ ಅದು ಪ್ರಚೋದನೆಗೆ ಒಳಗಾಗಿ ಬೇರೆ ಚಾನಲ್ ಅಳವಡಿಸ್ಕೊಂಡಿದ್ದಾರೆ.
ಖಂಡಿತವಾಗ್ಲು. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಬಹುಶಃ ಇವತ್ತು ಒಂದೆರಡು ದಿನದ ಒಳಗಾಗಿ ಇಡೀ ಕರ್ನಾಟಕದಲ್ಲಿ ಒಂದು ಈ
ಸರ್. ಇವೆಲ್ಲ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಇದು.
ನಾಗರಿಕ ಮಾಡಬೇಕಾಗಿರುವಂಥ ಕೆಲಸ. ಯಾಕಂತಂದ್ರೆ
ನಾವು ನೋಡ್ಕೊಂಡು ಸುಮ್ಮನೆ ಹೋಗ್ಬಿಟ್ಟು ಅವನ್ ಮಾಡ್ತಾನೆ ಇವನ್ ನಾನೇನ್ ಮಾಡ್ಬೇಕು ಅನ್ನೋದಲ್ಲಿ ಇಂಪಾರ್ಟೆಂಟು.
ಹೌದು ಹೌದು ಎಸ್
ಆದ್ರೆ
ನಾನ್ ಮಾಡೋ ಕೆಲಸ ನಿಮ್ಮೇಲ್ ಬಿಟ್ಟು ನಾನೇನು ಮಾಡಲ್ಲ ಅಂದ್ರೆ ನಾವು ಇಲ್ಲಿಗೆ ಬರೋದು ನಾವು.
ಹೌದು ಎಸ್ ಅದಕ್ಕೆ ನಾನು ಹೇಳಿದ್ದು ಬೋರ್ವೆಲ್ ವಿಚಾರದಲ್ಲಿ ಸಂಬಂಧಪಟ್ಟ ಹಾಗೆ ನಾವಾಗಿ ಕೆಲಸ ಶುರು ಮಾಡಿದಾಗ ಯಾರು ಬರಬೇಕು ಅಂತ ಕಾಯ್ತಾ ಇದ್ರೋ ತನ್ನಿಂದಾನೇ ಬರ್ತಾರೆ.
ಅವರ ಹೆಸರು
ಅಲ್ಲಿಗೆ ಶಾಸಕರು ಬರ್ತಾರೆ, ಮಂತ್ರಿಗಳು ಬರ್ತಾರೆ. ಯಾಕಂತಂದ್ರೆ ಅವ್ರು ಗೊತ್ತಾಗ್ಬಿಡುತ್ತೆ, ನಾವು ನಮ್ಮನ್ನು ಅವರು ಕೇರ್ ಮಾಡ್ತಾ ಇಲ್ಲ, ಇನ್ನು ನಾವು ಅವ್ರು ಕೇರ್ ಮಾಡಬೇಕು ಅಂದ್ರೆ ನಾವು ಬಳಿಗೆ ಹೋಗಬೇಕು ಅನ್ನುವಂಥದ್ದು ಆ ಸನ್ನಿವೇಶ ನಿರ್ಮಾಣ ಆಗಲಿ. Thank you very much ಆ ವಿಚಾರಕ್ಕೆ. ಬಟ್ ದುರ್ದೈವಶಾತ್
ಅಲ್ಲ, ಈ ವಿಷಯದಲ್ಲಿ ಸ್ವಲ್ಪ ವಿಷಯಾಂತರ ಮಾಡ್ತೀನಿ ನಾನು. ಈಗ ಆ ತಿಮ್ಮಣ್ಣ ಅನ್ನೋ ಹುಡುಗ ಎಷ್ಟೊತ್ತು ಬದುಕ್ಬೋದು ಹೇಳಿ? 2 ದಿನ ಬದುಕಿರ್ತಾನೆ ಬಬ್ಬ ಅಂದರೆ. ಮೂರನೇ ದಿನಾನು ಪಾಟೀಲ್ರು ಇಲ್ಲ ಇಲ್ಲ, ಅವ್ರ ತಂದೆ ಹೇಳ್ತಾ ಇದ್ದಾನೆ, ನನ್ನ ಮಗ ಹೋಗ್ಬಿಟ್ಟ, ಇನ್ನು ನನ್ನ ಹೊಲದಲ್ಲಿ ಅವನಿರ್ತಾನೆ ಬಿಡಿ ಅಂದ್ಬಿಟ್ಟ ಅವನು. ಪಾಪ, ನನ್ನ ಹೊಲ ಹಾಳು ಮಾಡಬೇಡಿ, ಮಗನೂ ಹಾಳು, ಇಲ್ಲ ಹೊಲಾನೂ ಹಾಳು, ನನಗಿಬ್ಬರು ಹೆಣ್ಮಕ್ಳಿದ್ದಾರೆ, ದಯವಿಟ್ಟು ಬೇಡ ಅಂದರೆ ಅದು ಅವನ ವೈಯಕ್ತಿಕ ಅಭಿಪ್ರಾಯ ರೀ, ನಾವು ಮಾಡ್ತೀವಿ ಅಂತ ಹೇಳ್ತಾರಲ್ರಿ.
ಹೊಲನೂ ಹಾಳು.
ಒಂದು ಕತೆ ಇದೆ, ಒಂದು ದೆವ್ವಕ್ಕೆ ಒಂದು ಕೆಲಸ ಕೊಟ್ಟರೆ ಅದು ನೋಡು, ಕೊಟ್ಟರೆ ಕೊಡೋ ಕೆಲಸ, ಇಲ್ಲ ನಿನ್ನನ್ನೇ ನುಂಗಾಕ್ತೀನಿ ಅಂದಿತ್ತಂತೆ. ಸರ್ಕಾರ ದೆವ್ವ ಆಗ್ಬಾರ್ದು. ಅವನು ಹೇಳ್ತಾ ಇದ್ದಾನೆ, ಅದು ಅಷ್ಟೊಂದು ತಗ್ಗು ಮಾಡಿ. ಯಾಕೆಂದ್ರೆ ನಾನೊಂದು ಹೊಲದ ಒಂದು 2 ಎಕರೆ ಹೊಲದ ಬಡ್ತಿಯಾಗಿ ಹೇಳ್ತಾ ಇದ್ದೀನಿ, ಮಣ್ಣು ಎತ್ಬಿಟ್ಟಿದ್ರು, ಅದನ್ನು ಹಾಕ್ಸ್ಬೇಕಾದ್ರೆ 3 ಲಕ್ಷ ಕೊಟ್ಟರು ತುಂಬ್ಸಕ್ಕಾಗ್ಲಿಲ್ಲ. ಇವತ್ತಿಗೂ ಅಲ್ಲಿ ಹಂಗೆ ಗುಳಿ ಬಿದ್ದಿದೆ ಅದು. ಅಂಥದ್ರಲ್ಲಿ ಪಾಪ ಅವನು ಯಾವಾಗ ಮುಚ್ಚಿಸ್ತಾನೆ?
ಅಲ್ಲ,
ಸರ್ಕಾರ ಮುಚ್ಚಿಸ್ಕೊಡತ್ತಾ?
ಎಸ್ ನಿಜ, ಅದು
ನೀವು ಹೇಳೋದು ಸರಿ ಇದೆ, ಆದ್ರೆ ಎರಡು ವಿಚಾರನೂ ಇದೆ ಅದರಲ್ಲಿ.
ಈ ಥರ ಬಂಟ
ಹೌದು, ಎರಡು ವಿಚಾರಗಳಿದೆ, ಅದು ಕೂಡ ಒಂದು ಮತ್ತೊಂದು ಡಿಬೇಟ್.
ನೀವ್ ಹೇಳೋದು ಸರಿನೇ, ಆದ್ರೆ ಅದರಲ್ಲಿ ಎರಡು ವಿಚಾರ ಇದೆ.
ಬಟ್ ನೀವ್ ಹೇಳೋದು ಸರಿನೇ, ಮತ್ತೊಂದು ಎರಡು ವಿಚಾರಗಳು ಖಂಡಿತವಾಗ್ಲೂ ಇರುತ್ತೆ. ಎಸ್, ಇದು
ಸರ್ಕಾರ ಬರೀ ಆ ಒಂದ್ ಮಾತಿಗೆ ನಿಲ್ಸಕ್ಕೂ ಆಗಲ್ಲ.
ಆಗೋದಿಲ್ಲ,
ಮಣಿಕಂಠನಿಗೆ ದುಡ್ಡು ಕೊಡಕ್ಕಾಗತ್ತಾ?
ಇಲ್ಲ ಆ ವಿಚಾರಗಳ ಇಲ್ಲ, ಅದರ ಬಗ್ಗೆ ಅದರ
ಯಾರಿಗೋಸ್ಕರ ಮಾಡ್ತಿದ್ದೀರಾ?
ಇವನ್ಗೂ ದುಡ್ಡು ಕೊಡ್ಲಿ, ಈ ಜಮೀನ್ ಸರಿ ಮಾಡ್ಕೊಡ್ಲಿ.
ಇಲ್ಲ
ಅದೇ ಮತ್ತೆ ಸರಿ
ಜಮೀನು
ಅಲ್ಲ, ಸರಿ ಮಾಡಿ
ಇಲ್ಲ,
ಮಾಡ್ಕೊಡ್ಬೇಕು.
ಕೊಡ್ಲಿ, ಸರಿ ಸರಿ ಜಮೀನ್
ಜಮೀನ್ ಸರಿ ಮಾಡಿಕೊಟ್ರೆ ಪ್ರಾಬ್ಲಮ್ ಇಲ್ಲ ಅಷ್ಟೇ.
ಜಮೀನ್ ಸರಿ
ಸರಿ ಮಾಡಿ ಕೊಡ್ಲೇಬೇಕು.
ಜಮೀನ್ ಸರಿ ಮಾಡಿಕೊಟ್ರೆ ಪ್ರಾಬ್ಲಮ್ ಇಲ್ಲ.
ಕೊಡದೆ ಇದ್ರೆ ದೊಡ್ಡ ಮೋಸ
ಅದನ್ನ ಕೊಡಲ್ಲ ಸರ್.
ಅಲ್ಲಲ್ಲ ಅಲ್ಲಲ್ಲ,
ಎಸ್
ಪಾಪ.
ಇಲ್ಲ, ಸಮಯ ಟಿವಿ ಅವ್ರಿಗೆ ಒಪ್ಸ್ಬಿಡೋಣ. ಆ ಜಮೀನನ್ನ ಸರಿ ಮಾಡಿ ಕೊಡೋವರೆಗೂ ನಮ್ಮ ಮಂತ್ರಿನ ಬಿಡೋದ್ ಬೇಡ.
ಮಾಡಿ.
ಹೌದ್ರಿ.
ಟಿವಿ ಕ್ಯಾಮ್ರಾ ಹಿಡ್ಕೊಂಡು ಹೋಗ್ಲಿ, ಸರಿ ಮಾಡಿಸ್ಲಿ, ಹಾಗೆ ಆಗುತ್ತೆ.
ಅಲ್ಲ,
ಸಿ ಸರ್ ಮೇಡಮ್, ಅದು ಸರಿ ಮಾಡಿ ಕೊಡ್ಲೇಬೇಕು. ನಾನು ಕೂಡ ಅದನ್ನ, ಯಾಕಂದ್ರೆ ಪಾಪ ಬಡು ಅವನೆಲ್ಲ ಹೋಗ್ತಾನೆ ಇನ್ನು.
ಕೊಡ್ಲೇಬೇಕು.
ಇಲ್ಲ ಏನಂದ್ರು ಗೊತ್ತಾ, ಇನ್ನೊಂದ್ ಮಾತು, ಕೆರೆ ಆಗತ್ತೆ ಬಿಡ್ರಿ.
Yes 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 okay okay, ಅದು ಆ ಚರ್ಚೆನ ಮಾಡೋಣ.
ಅವೆಲ್ಲ ನಾನು ನೋಡಿಲ್ಲ, ಬಟ್ ಅದನ್ನ ಸರಿ ಮಾಡಿ ಕೊಡೋಣ.
ಎಸ್, ನಾವು ಇದರ ಬಗ್ಗೆ ನಾವು ಚರ್ಚೆನ ಮಾಡ್ತಾ ಇದ್ವಿ. ಒಂದು ವೇಳೆ ಹೆಚ್ಚು ಕಡಿಮೆ ಆದರೆ ಈ ಗೂಂಡಾ ಕಾಯ್ದೆಗಳಿಂದಾಗಿ, ಅಂದರೆ ತಿದ್ದುಪಡಿಯಿಂದಾಗಿ, ಈ ಏನು ಗೊತ್ತಿಲ್ಲದಂಥ ಫೇಸ್ಬುಕ್ ಯೂಸರ್ಸ್ ಏನಿರ್ತಾರೆ, ಅವ್ರಿಗೇನು ಗೊತ್ತಿರೋದಿಲ್ಲ, ವಾಟ್ಸಪ್ ಯೂಸ್ ಮಾಡುವಂಥವ್ರು ಗೆಳೆಯನಿಂದ ಬಂದಿರುತ್ತೆ,
ವಿಷಯಾಂತರ ಆಯ್ತು ಸಾರಿ.
ಸರ್ ಜಯಪ್ರಕಾಶ್ ಅವರೇ, ನೀವು ಇದನ್ನ ಬಿಟ್ಬಿಡಿ.
ಫಾರ್ವರ್ಡ್ ಮಾಡ್ತಾರೆ. ಓಕೆ
ಇಲ್ಲಿ ಗೊತ್ತಿಲ್ಲದೆ ಇರೋರ್ನೆಲ್ಲ ಇದ್ರಲ್ಲಿ ಫಿಕ್ಸ್ ಮಾಡಲ್ಲ.
ಓಕೆ
ಇಲ್ಲಿದ್ದಾರೆ ನೋಡಿ, ನಮ್ಮ ಹಳೆ ಕಮಿಷನರ್ ಸಾಹೇಬರು ಕೂತಿದ್ದಾರೆ ಪಕ್ಕದಲ್ಲಿ.
ಹ್ಞೂ
ಒಫೆಂಡರ್, ರಿಪೀಟೆಡ್ ಒಫೆಂಡ್ ಮಾಡೋನು, ಇವನು ಇದೇ ಕೆಲಸ ಅನ್ನೋನ್ ಮಾತ್ರ ಇದ್ರಲ್ಲಿ ಫಿಕ್ಸ್ ಮಾಡೋದು.
ಅದು ಒಂದೇ ಅಲ್ಲ, ಇದರಲ್ಲಿ ನಮಗೆ ಸಾಮಾನ್ಯ ತಿಳುವಳಿಕೆಯ ಅವಶ್ಯಕತೆ ಇದೆ.
ಹ್ಞೂ ಇದೆ.
ಒಂದನೇದು, ಈ ಗುಂಡಾ ಕಾಯ್ದೆ ಅನ್ನೋದು ಯಾವುದೋ ಒಂದು ಕಾಯ್ದೆ, ಒಬ್ಬ ಪೊಲೀಸ್ ಸ್ಟೇಷನ್ಲಿರುವ ಅಧಿಕಾರಿ ಬೇಡವಾದವ್ರ ಮೇಲೆ ಹಾಕಿಬಿಟ್ಟು ಅವರನ್ನು ತೊಂದರೆ ಸಿಕ್ಕಿಸ್ತಾನೆ ಅಂತಕ್ಕಂಥ ಅಭಿಪ್ರಾಯ ತಪ್ಪು.
ಹ್ಞೂ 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 ಹ್ಞೂ
ಯಾಕೆ ಅಂತ ಹೇಳಿದರೆ, ಈ ಗುಂಡಾ ಕಾಯ್ದೆಯನ್ನು ಜಾರಿ ಮಾಡತಕ್ಕಂಥ ಅಧಿಕಾರ ಇರತಕ್ಕಂಥದ್ದು ಒಂದು ಜಿಲ್ಲೆಯ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ಗೆ ಮತ್ತು ಕಮಿಷನರ್ ಆಫ್ ಪೊಲೀಸ್ಗೆ.
ಹ್ಞೂ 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 ಹ್ಞೂ
ಅವರಿಗೂ ಕೂಡ ಬಹಳ ಸೀಮಿತವಾದ ಅಧಿಕಾರ ಇದೆ.
ಹ್ಞೂ
ಅವರು ಯಾರನ್ನೇ ಆಗಲಿ ಗೂಂಡಾ ಕಾಯ್ದೆಯ ಅಧೀನಲ್ಲಿ ಅರೆಸ್ಟ್ ಮಾಡಿದಾಗ 5 ದಿನದೊಳಗಾಗಿ ತಕ್ಷಣ ಅದನ್ನು ಒಂದು ವರದಿಯನ್ನು ಕೊಡಬೇಕಾಗ್ತದೆ ಸರ್ಕಾರಕ್ಕೆ.
ಹ್ಞೂ ಹ್ಞೂ
ಸರ್ಕಾರಕ್ಕೆ
5 ದಿನದ ಒಳಗಾಗಿ ಸರ್ಕಾರದ ಅಪ್ರೂವಲ್ ಅದಕ್ಕೆ ಬರಬೇಕು. ಸರ್ಕಾರದ ಅಪ್ರೂವಲ್ ಬರದೇ ಇದ್ದರೆ ಅವನು ಆಟೋಮ್ಯಾಟಿಕ್ ಆಗಿ ಹೊರಗಡೆ ಹೋಗ್ತಾನೆ.
ಎಸ್
ಒಂದು. ಎರಡನೇದು, ತದನಂತರ ಅವನಿಗೆ ಏನೇನು ಯಾವ ಯಾವ ಕಾರಣದಿಂದ ಯಾವ ಯಾವ ಅಪರಾಧಕ್ಕಾಗಿ ಅವನ ಮೇಲೆ ಈ ಕಾಯ್ದೆಯನ್ನು ಹಾಕಿ ಅವನನ್ನು ಪ್ರಿವೆಂಟಿವ್ ಡಿಟೆನ್ಷನ್ನಲ್ಲಿ ಇಟ್ಟಿದ್ದಾರೆ, ಆ ಒಂದು ಕಾರಣವನ್ನು ತೋರಿಸ್ತಕ್ಕಂಥ ವರದಿಯನ್ನು ಕೊಡಬೇಕು.
ಹ್ಞೂ ಹ್ಞೂ ಎಸ್
ಆ ವರದಿ ಅವನು ಇರ್ತಕ್ಕಂಥ ಜಾಗಕ್ಕೆ
ಅದು ಅಷ್ಟು ಸುಲಭವಾಗಿ ಯಾರ ಮೇಲೆ ಬೇಕಿದ್ರೆ ಮಾಡೋಕ್ಕಾಗಲ್ಲ
ಮಾಡೋಕ್ಕಾಗೋದಿಲ್ಲ.
ಆಗಲ್ಲ. ಎಸ್
ಒಂದು. ಎರಡನೇದು, 3 ಜನ sitting judges, chief justice appoint ಮಾಡಿರ್ತಕ್ಕಂಥ ಒಬ್ಬ ಅಧ್ಯಕ್ಷೀಯ ಜಡ್ಜು, ಅವ್ರ ಜೊತೆಗೆ ಇನ್ನಿಬ್ಬರು ಜಡ್ಜಸ್ಸು, 3 ಜನ ಇರತಕ್ಕಂತಹ ಒಂದು ಸಮಿತಿ ಈ ಎಲ್ಲ ಡಿಟೆನ್ಷನ್ಗಳನ್ನು ರಿವ್ಯೂ ಮಾಡ್ತಾರೆ.
ಅಲ್ಲ, ಇಲ್ಲಿ ಪ್ರಾಬ್ಲಮ್ ಆಗೋದೇನು ಗೊತ್ತಾ ಸರ್, ಈ ಕಾಪಿರೈಟ್ ಅನ್ನೋದು ಇದೆಯಲ್ಲ ಸರ್, ಸೆಂಟ್ರಲ್ ಕೇಂದ್ರ ಸರ್ಕಾರದ ಅಂಡರಲ್ಲಿ ಬರೋದ್ರಿಂದ.
ಅಲ್ಲ, ರಿವ್ಯೂ ಮಾಡ್ತಾರೆ. ಯಾವುದೇ ಆಗಲಿ ಗುಂಡಾ ಕಾಯ್ದೆಯನ್ನು ನೀವು ಯಾವುದೇ ಅಪರಾಧಕ್ಕಾಗಿ ನೀವು ಹಾಕಿದರೆ ಯಾವುದೇ ಇರಲಿ
ಸರ್. ಯಾಗ ಕಾಪಿ ರೈಟ್ ಇರಲಿ, ಟಿ ರೈಟ್ ಇರಲಿ ಸರ್, ಎಲ್ಲಾನು ಇವ್ರು ಹೇಳೋ ಹಾಗೆ ಅಲ್ಲಿ ರಿವ್ಯೂ ಮಾಡಿನೇ
ಅದು ರಿವ್ಯೂ ಮಾಡ್ತಾರೆ.
ಎಸ್
ಆಗೋದು.
ಅಲ್ಲ, ರಿವ್ಯೂ ಮಾಡ್ತಾರೆ.
ಎಸ್ ಎಸ್ ಹ್ಞೂ
ಇದನ್ನು ರಿವ್ಯೂನ 7 ವಾರದೊಳಗಾಗಿ ಮಾಡಿ ಮುಗಿಸ್ಬಿಡಬೇಕು.
ಯಾಕೋ ಜಯಪ್ರಕಾಶ್ ಅವ್ರು ಬರೀ ಕಾಪಿ ರೈಟ್ ಇಟ್ಕೊಂಡು ಬಿಟ್ಟಿದ್ದೀರಾ ಸರ್.
ಅಲ್ಲ,
ಇಂಥ ಒಂದು ಕಾನೂನು ಬಂದು ಜನಕ್ಕೆ ಒಂದು ಭಯ ಬಂದ್ರೇನೆ ನಾವು
ಎಸ್ ಎಸ್ ಎಸ್
ಇಲ್ಲ ಇಲ್ಲ, ನಾನು ಇನ್ನೂ
ಈ ಕಾನೂನು ತಾನಾಗಿ ಈ ಕೆಲಸ ಮಾಡದೇ ಇರೋ ಕೆಲಸ ಆಗುತ್ತೆ.
ಅಲ್ಲ, ಎಸ್ ಎಸ್
ದಯವಿಟ್ಟು ಕೇಳಿ. ಇದು ಆ ರೀತಿಯಾಗಿ 7 ವಾರದೊಳಗಾಗಿ ಎಲ್ಲ ರಿವ್ಯೂ ಆಗ್ತದೆ.
ಹ್ಞೂ
ತಾತ್ಸಾರ ಮನೋಭಾವದಿಂದ ಹಾಕಿದರೆ ಛೀಮಾರಿ ಹಾಕ್ತಾರೆ, ಯಾವ ಅಧಿಕಾರಿ ಅದನ್ನು ಉಪಯೋಗಿಸ್ತಾರೆ ಅಂತ.
ಕರೆಕ್ಟ್.
ಗಟ್ಟಿಯಾಗಿದ್ದರೆ ನಿಜವಾದ ಕಳ್ಳ ಜೈಲಿನಲ್ಲಿ ಕುಳಿತುಕೊಳ್ತಾನೆ.
ಹ್ಞೂ
ಅವನನ್ನು 1 ವರ್ಷದ ಕಾಲ ಯಾವ ಟ್ರಯಲ್ಲು ಇಲ್ದಲೇ ಅವನನ್ನು ಜೈಲಲ್ಲಿ ಕೊಂಡ್ರಿಸ್ಬೋದು
ಜೈಲಲ್ಲಿ
ಹ್ಞೂ ಹ್ಞೂ
ನಿಜವಾದ್ದು. ಹೀಗಾಗಿ ಈ ಕಾನೂನನ್ನು ಸದ್ಬಳಕೆ ಮಾಡಬೇಕಾಗಿದ್ರೆ ಸೂಕ್ಷ್ಮಾತಿ ಸೂಕ್ಷ್ಮವಾದ ಆ ಸಾಕ್ಷ್ಯಾಧಾರಗಳನ್ನು
ಹ್ಞೂ
ಸಂಗ್ರಹಿಸಬೇಕು.
ಹ್ಞೂ
ಅವುಗಳನ್ನೆಲ್ಲನೂ ಒಂದು ಭದ್ರವಾದ ಹಗ್ಗದಂತೆ ಹೊಸದು ಆ ಒಂದು
ಎಸ್
ವರದಿಯನ್ನು
ಸಮಿತಿಯ ಮುಂದೆ ಮಂಡಿಸಬೇಕು.
ಎಸ್ ಎಸ್
ಆ ಮಾಡ್ತಕ್ಕಂಥ ಕೆಲಸ ಮಾಡೋದು
ಜಯಪ್ರಕಾಶ್ ಒಂದು ನಿಮಿಷ.
ಯಾ ಯಾ
ಅನ್ಯಾಯ ಆಗ್ಬಾರ್ದು ಅನ್ನೋದು ಉದ್ದೇಶ ಕರೆಕ್ಟು, ಬಟ್ ಅನ್ಯಾಯ ಮಾಡ್ತಾ ಇರೋರು ಬಿಟ್ಟೋಗ್ಬಾರ್ದು ಅನ್ನೋದು ತುಂಬಾ ಮುಖ್ಯ.
ಉದ್ದೇಶ ಹ್ಞೂ
ಇಲ್ಲಿ ನೀವು ಅನ್ಯಾಯ ಆಗೋದು ಆಮೇಲೆ ಇಲ್ಲಿ ಮಾಡಿರೋರ್ನ ಫಿಕ್ಸ್ ಮಾಡೋ ಕೆಲಸ ಆಗ್ಬೇಕಲ್ಲ.
ಎಸ್, ಖಂಡಿತ. ಎಸ್ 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 ವೀಕ್ಷಕರೇ, ಗೂಂಡಾ ಕಾಯ್ದೆಯಲ್ಲಿ ಕೆಲವು ತಿದ್ದುಪಡಿಗಳಾಗಿರುವಂಥದ್ದು. ನಾವು ಯಾಕೆ ಈ ವಿಚಾರವನ್ನು ಬಹಳ ಬೇಗವಾಗಿ ಎತ್ಕೊಂಡಿವಿ ಅಂತಂದರೆ ಇದರ ಬಗ್ಗೆ ಸಾಕಷ್ಟು ಚರ್ಚೆಗಳು ಇನ್ನು ಮುಂದೆ ಆಗುತ್ತೆ. ನೀವು ಬೇಕಿದ್ರೆ ನೋಡ್ಕೊಳ್ಳಿ, ಖಂಡಿತವಾಗ್ಲೂ ಇದ್ರ ಬಗ್ಗೆ ಚರ್ಚೆಗಳಾಗತ್ತೆ. ಆದರೆ ಲಂಗು ಲಗಾಮಿಲ್ಲದೆ ನೀವು ಸಾಮಾಜಿಕ ತಾಣಗಳಲ್ಲಿ ಬೇಕಾದ ಹಾಗೆ ಗೀಚ್ತಾ ಇರುವಂಥದ್ದು, ಬೇಕಾದ ಹಾಗೆ ಲಂಗು ಲಗಾಮಿಲ್ಲದೆ ಯಾವುದೋ ಒಂದು ಫೋಟೋವನ್ನು ಶೇರ್ ಮಾಡುವಂಥದ್ದು, ನಾವೇನು ಎಲ್ಲವನ್ನು ಕೂಡ ಸರ್ಕಾರ ಕೇಳ್ತಾ ಇರ್ತೀವಿ, ನೀವು ಮಾಡಬೇಕು, ನೀವು ಮಾಡಬೇಕು, ನೀವು ಮಾಡಬೇಕು. ಸಾಮಾಜಿಕ ತಾಣಗಳಲ್ಲಿ ನಾಗರಿಕ ಸಮಾಜ ಏನಿದೆ, ನಾವು ನಾಗರಿಕರೇನಿದ್ದೀವಿ, ನಮ್ಮ ಜವಾಬ್ದಾರಿ ಕೂಡ ಭಾಳ ದೊಡ್ಡದಿದೆ. ಹಾಗಾಗಿ ನಾಳೆ ಫೇಸ್ಬುಕ್ ಇರ್ಬೋದು, ಟ್ವಿಟರ್ ಇರ್ಬೋದು, ವಾಟ್ಸಪ್ ಇರ್ಬೋದು, ಸ್ವಲ್ಪ ಅದನ್ನು ಯೂಸ್ ಮಾಡುವಾಗ ಮೊದಲು ಸ್ವಲ್ಪ ಜಾಗೃತೆ ವಹಿಸಿ.
ಇವತ್ತು ಇದರಲ್ಲಿ ಒಂದೇ ಅಲ್ಲ ಜಯಪ್ರಕಾಶ್ ಅವರೇ, ನೋಡಿ ಇವತ್ತು ಡ್ರಗ್ಸು ಅದನ್ನ ಅದ್ರಲ್ಲಿ ಸೇರಿಸಿರೋದು ಬಹಳ ಒಂದು
ಹೌದು,
ಭಾಳ ಒಳ್ಳೇದು, ಭಾಳ
ಭಾಳ
ಒಳ್ಳೆ ಕೆಲಸ.
ಒಳ್ಳೇದು.
ಎಸ್
ಇವತ್ತು ನಮ್ಮ ಯುವಕರು ಅಮಾಯಕರು ಎಷ್ಟು ಜನ ಅದರಲ್ಲಿ ಬಲಿ ಆಗ್ತಾ ಇದ್ದಾರೆ ಅಂತ ಗೊತ್ತಾ ನಿಮ್ಗೆ?
ಎಸ್
ನೆಕ್ಸ್ಟ್ ಯೂತ್ ಇಂಡಿಯಾ ಅಂತೀವಿ, ನಮ್ ಯೂತ್ ಇಂಡಿಯಾ ಇರೋದೇ ಇಲ್ಲ ಸರ್.
ಎಸ್
ಎಲ್ಲ ಡ್ರಗ್ ಅಡಿಕ್ಟ್ಸು, ಎಲ್ಲ
ಎಸ್
ಪಂಜಾಬ್ನಲ್ಲಿ.
ಅವ್ರೇನಿಲ್ಲ, ಡ್ರಗ್ ಸಿಕ್ಕಿದ್ರು ಇವ್ರನ್ನ ಜೈಲಲ್ಲಿ ಹಾಕಕ್ಕಾಗಲ್ಲ.
ಎಸ್ ಎಸ್ ವೀಕ್ಷಕರೇ, 55% ಯುವಕರಿರುವಂಥ ದೇಶ ನಮ್ಮದು, ಭಾಳ ಯೂತ್ ದೇಶ ನಮ್ಮದು.
ಅಲ್ಲ, ಇದನ್ನ ನಾವು ಬಹಳ ಬಹಳ ನಾನು ಪರ್ಸನಲಿ ಅಪ್ರಿಶಿಯೇಟ್ ಮಾಡ್ತೀನಿ ಅದನ್ನ.
ಹಾಗಾಗಿ ಗೂಂಡಾ ಕಾಯ್ದೆಗೆ ಆಗಿರುವಂಥ ತಿದ್ದುಪಡಿಗಳು ನಮಗೂ ಕೂಡ ನಮ್ಮ ಉತ್ತಮ ಸಮಾಜಕ್ಕಾಗಿ ಅನ್ನೋದನ್ನು ನಾವು ಕೂಡ ಮನಗಾಣಬೇಕಾಗತ್ತೆ, ನಾವು ಕೂಡ ಅದಕ್ಕೆ ಸಹಕಾರವನ್ನು ನೀಡಬೇಕಾಗತ್ತೆ. ಒಂದು ವೇಳೆ ಅಂತ ಹೆಚ್ಚು ಕಡಿಮೆಗಳಿದ್ದರೆ ಖಂಡಿತವಾಗ್ಲೂ ಅದನ್ನು ಮತ್ತೆ ಪುನರ್ ಪರಿಶೀಲಿಸೋದಕ್ಕೆ ಅವಕಾಶಗಳು ಕೂಡ ಇದೆ ನಮ್ಮ ಕಾನೂನಲ್ಲಿ, ಇಲ್ಲ ಅಂತೇನೂ ಅಲ್ಲ. ಹಾಗಾಗಿ ಈ ಗೂಂಡಾ ಕಾಯ್ದೆ ತಿದ್ದುಪಡಿ ದೇಶದ ಸಮಾಜದ ಒಳಿತಿಗೆ ವರವಾಗಲಿ ಅಂತ ಬಯಸ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಗಣ್ಯರಿಗೂ ಧನ್ಯವಾದ. Good night.